ನೋಡಿದ ಈ ಮಸಾಲೆ ಇದಕ್ಕೆ ಆ್ಯಡ್ ಮಾಡುವ. ಎಷ್ಟು ದಪ್ಪ ಬೇಕಷ್ಟು ದಪ್ಪ ಇದೆ ನಿಮಗೆ. ಸ್ವಲ್ಪ ಸಾರು ಥರ ಬೇಕಾದರೆ ಸ್ವಲ್ಪ ನೀರು ಹಾಕಿದರೆ ಆಯಿತು. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to YouTube channel friends. ನನ್ನ ಇವತ್ತು ಈ ಕನ್ನಡ ರೆಸಿಪಿ ಚಾನಲ್ ನಾವು ಚಿಕನ್ ಸಾರು ಮಾಡುವ. ಸಿಂಪಲ್ ಆಗಿರೋ ಚಿಕನ್ ಸಾರು, ನಮಗೆ ಯಾವಾಗಲೂ ಡೈಲಿ ಮಾಡ್ತೇವಲ್ಲ ಹಾಗೆ ಸಿಂಪಲ್ ಆಗಿರೋ ಚಿಕನ್ ಸಾರು. ಚಿಕನ್ ಸಾರು ಹೇಗೆ ಮಾಡೋದು ನಾನು ನಿಮಗೆ ತೋರಿಸ್ಕೊಡ್ತೇನೆ ಫ್ರೆಂಡ್ಸ್. ಯಾರಿಗೆಲ್ಲ ನನ್ನ ಈ ರೆಸಿಪಿ ಚಾನಲ್ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಜಾಸ್ತಿ ಉಂಟು ಇದರದ್ದು ನಾವು ಸಾರು ಮಾಡುವ. ಸಾರು ಹೇಗೆ ಮಾಡೋದು ನಾನೀಗ ನಿಮಗೆ ತೋರಿಸ್ತೇನೆ ನೋಡಿ. ಇದಕ್ಕೆ ನಾವು ಬೇಕಾಗುವ ಸಾಮಗ್ರಿಗಳೆಲ್ಲ ತಗೊಳ್ಳುವ. ನೋಡಿ, ಈಗ ಫಸ್ಟಿಗೆ ನಾವು ಚಿಕನ್ ಬೇಯಿಸಿಕೊಳ್ಳುವ. ಚಿಕನ್ ಬೇಯಿಸಲಿಕ್ಕೆ ನಾವೀಗ ಯಾವ್ದಾದ್ರು ಎಂತೆಲ್ಲ ಹಾಕುವಂತ ನೋಡಿ. ಈಗ ಸ್ವಲ್ಪ ನೋಡಿ, ಈಗ ಇದು ಬಿಸಿ ಆದ ತಕ್ಷಣ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳುವ. ಎಣ್ಣೆ ಕಾದಾದ ನಂತರ ಸ್ವಲ್ಪ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಕಾಯಿ ಮೆಣಸು, ಆಪ್ಷನಲ್, ಬೇಕಾದರೆ ಮಾತ್ರ ಹಾಕಿಕೊಳ್ಳಿ ಕೆತ್ತೆ, ಇಲ್ಲದ್ರೆ ಇಲ್ಲ. ಕೆಲವರಿಗೆ ಕೆತ್ತೆ ಅದು ಇಷ್ಟ ಇಷ್ಟ ಇರುವುದಿಲ್ಲ. ಗರಂ ಮಸಾಲೆ ಕೆತ್ತೆ ಅಂದರೆ ಕೆಲವರಿಗೆ ಇಷ್ಟ ಇರುವುದಿಲ್ಲ, ಅದಕ್ಕೋಸ್ಕರ ಬೇಕಾದರೆ ಮಾತ್ರ ಹಾಕಿ, ಆಪ್ಷನಲ್. ನೋಡಿ, ಚಿಕನನ್ನು ಹಾಕುವ. ನೋಡಿ, ಅದಕ್ಕೆ 2 ಸ್ಪೂನ್ನಷ್ಟು ಅರಶಿನ ಹುಡಿಯನ್ನು ಹಾಕುವ. ಮತ್ತು ಕಲ್ಲುಪ್ಪನ್ನು ಹಾಕುವ. ಎಷ್ಟು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿಕೊಳ್ಳಿ ಕಲ್ಲುಪ್ಪನ್ನು. ಹೀಗೆ ಚೆಂದ ಮಿಕ್ಸ್ ಮಾಡುವ. ಇದೊಂದು 10 ನಿಮಿಷ ಬೇಯಲಿ. ಆದ ನಂತರ ನಾವು ಮತ್ತೆ ನೋಡುವ. ಅದಕ್ಕೆ ಇನ್ನು ಬೇಕಾಗುವ ಪ್ರೊಸೀಜರ್ನೆಲ್ಲ ಮಾಡಿಕೊಳ್ಳುವ. ಅದಕ್ಕೆ ಈಗ ನಾವು ಬಾಯಿ ಮುಚ್ಚಿಡುವ 10 ನಿಮಿಷ. ಆದ ನಂತರ ಸ್ವಲ್ಪ ಬೇಯ್ತಾದ ನಂತರ ತೆಗೆಯುವ. ಸ್ವಲ್ಪ ಎಣ್ಣೆ ಹಾಕಿಕೊಂಡೆ ಈಗ ನಾನು ಅದಕ್ಕೆ. ಈಗ ಅದಕ್ಕೆ ಎಣ್ಣೆ ಹಾಕಿ ಈಗ ಅದಕ್ಕೆ ನಾವು ಸ್ವಲ್ಪ ಟೊಮೆಟೊ, ಇದು ಸಾರಿ ಈರುಳ್ಳಿಯನ್ನು ಹಾಕುವ. ಇದು ನಮಗೆ ಅದನ್ನು ಫ್ರೈ ಮಾಡಲಿಕ್ಕೆ. ಆದ ನಂತರ ಟೊಮೆಟೊವನ್ನು ಹಾಕುವ. ನೋಡಿ, ಈಗ 2 ಕಾಯಿ ಮೆಣಸುಂಟು, ಅದನ್ನು ಹಾಕುವ.
ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಬೆಳ್ಳುಳ್ಳಿ ಚಿಕ್ಕದು ಹಾಕಿದ್ದು, ಬೆಳ್ಳುಳ್ಳಿ ಬೇಕಾದರೆ ಹಾಕಿಕೊಳ್ಳಿ. ಇದು ಸ್ವಲ್ಪ ಫ್ರೈ ಮಾಡುವ. ನೋಡಿ, ಅದಕ್ಕೆ ಎಲ್ಲವನ್ನು ಹಾಕುವ. ನೋಡಿ, ಇದರಲ್ಲಿ ಕೆತ್ತೆ, ಇದು ಸೋಂಪು ಮತ್ತು ಏಲಕ್ಕಿ ಎಲ್ಲ ಉಂಟು. ಅದನ್ನೆಲ್ಲವನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕುವ. ಫ್ರೈ ಮಾಡುವ. ಇದಕ್ಕೆ ಈಗ ಇಷ್ಟು ಚಿಕ್ಕದು ಹುಳಿ ಹಾಕುವ, ಇಷ್ಟು ಚಿಕ್ಕದು ಸಾಕು. ಅದು ಸ್ವಲ್ಪ ಫ್ರೈ ಆಗಲಿ. ಮತ್ತು ಅದನ್ನು ನಮಗೆ ಇದಕ್ಕೆ ಕಡಿಲಿಕ್ಕೆ ಉಂಟು. ಒಟ್ಟಿಗೆ ಸಾಮಾನೊಟ್ಟಿಗೆ ಇದನ್ನು ಕಡಿಬೇಕು. ಆಗ ನಮಗೆ ಸಾರು ಸ್ವಲ್ಪ ಟೇಸ್ಟಿಯಾಗಿ ಸೂಪರಾಗಿ ಬರ್ತದೆ. ನೋಡಿ, ಇಷ್ಟು ತೆಂಗಿನ ತುರಿ ಉಂಟು. ಇದನ್ನು ಸಹ ಇದಕ್ಕೆ ಆ್ಯಡ್ ಮಾಡುವ. ಇದಕ್ಕೆ ಆ್ಯಡ್ ಮಾಡಿ ಇದನ್ನು ಫ್ರೈ ಮಾಡಿಕೊಳ್ಳುವ. ಇದಕ್ಕೆ ಫ್ರೈ ಮಾಡುವ ಒಟ್ಟಿಗೆ. ನೋಡಿ, ಇಷ್ಟು ಫ್ರೈ ಆಯಿತು ಎರಡು ಸಹ ಸೇರಿ. ಇದನ್ನು ಒಟ್ಟಿಗೆ ಇದು ಮಾಡುವ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವ. ಇದನ್ನು ಮತ್ತು ಮೆಣಸಿನ ಸಾಮಾನುಗಳನ್ನೆಲ್ಲ ಸೇರಿಸಿ ಒಟ್ಟಿಗೆ ಗ್ರೈಂಡ್ ಮಾಡಿ ಮತ್ತೆ ಮಸಾಲೆಗೆ ಆ್ಯಡ್ ಮಾಡುವ. ನೋಡಿ, ಒಂದು 10ಕ್ಕಿಂತ 10-12 ಮೆಣಸು ತಗೊಂಡಿದ್ದೇನೆ, ಉದ್ದದ್ದು 12 ಮೆಣಸಿದ್ದು ಫ್ರೈ ಮಾಡಿ ಇಟ್ಟಿದ್ದೇನೆ. ಮತ್ತು ಒಂದು 2.5 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಮತ್ತು ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಮೆಂತೆ, ಮತ್ತು ಸ್ವಲ್ಪ ಒಂದಿಷ್ಟು ಸಾಸಿವೆ. ನೋಡಿ, ಸಾಸಿವೆ, ಜೀರಿಗೆ, ಮೆಂತೆ ಮತ್ತು ಕೊತ್ತಂಬರಿ, ಇದನ್ನು ಇಷ್ಟನ್ನು ಸೇರಿಸಿ ಮತ್ತು ಆ ತೆಂಗಿನ ತುರಿಯನ್ನೆಲ್ಲ ಸೇರಿಸಿ ಒಟ್ಟಿಗೆ ಗ್ರೈಂಡ್ ಮಾಡುವ. ಈಗ ನಾವು ನೋಡಿ, ಚಿಕನ್ ಬೇಯ್ತಾ ಬಂತು. ನೋಡಿ, ಬೇಯ್ತಾ ಬಂತು. ಇದಕ್ಕೆ ನಾವೀಗ ಮಸಾಲೆಯನ್ನು, ಕರ್ದ ಮಸಾಲೆಯನ್ನು ಹಾಕುವ. ನೋಡಿ, ಈಗ ಮೊದಲಿಗೆ ಮಸಾಲೆಯನ್ನು ಕಡಿಯುವ ನಾವು. ನೋಡಿ, ಈಗ ಸ್ವಲ್ಪ ಬಿಸಿ ಬಿಸಿ ಉಂಟು. ನಾವೊಂದು 5 ನಿಮಿಷ ಬಿಟ್ಟು ಕಡಿಯುವ. ಅಂದರೆ ಅದು ಮತ್ತು ಮಿಕ್ಸಿಯಲ್ಲಿ ಕಡಿಬೇಕಲ್ಲ, ಬಿಸಿ ಬಿಸಿ ಆಗ್ತದೆ. ಮತ್ತು 5 ನಿಮಿಷ ಬಿಟ್ಟು ನಾವು ಕಡಿಯುವ ಅದನ್ನು. ಆಯಿತು ನೋಡಿ, ಇಷ್ಟು ಗ್ರೈಂಡ್ ಆಯಿತು, ನೈಸ್ ಆಯಿತು. ಇದನ್ನು ನಾವು ಅದಕ್ಕೆ ಆ್ಯಡ್ ಮಾಡುವ. ನೋಡಿ, ಈ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡುವ. ಎಷ್ಟು ದಪ್ಪ ಬೇಕಷ್ಟು ದಪ್ಪ ಇಡೀರಿ ನಿಮಗೆ. ಸ್ವಲ್ಪ ಸಾರು ಥರ ಬೇಕಾದರೆ ಸ್ವಲ್ಪ ನೀರು ಹಾಕಿದರೆ ಆಯಿತು.
ನೋಡಿ, ಚಿಕನ್ ಮಸಾಲ ಮಾಡಿದ್ದು ಸಾರು, ಚಿಕನ್ ಸಾರು ಮಸಾಲ ಥರ ಆಗ್ತದೆ, ಹಾಗೆ ಮಾಡಿದ್ದು, ಸಿಂಪಲಾಗಿ ಮಾಡಿದ್ದು ನಮ್ಮದು ಚಿಕನ್ ಮಸಾಲ ಸಾರು. ನಿಮಗೆ ಸಹ ಇಷ್ಟ ಆದರೆ ನೀವು ಸಹ ಹೀಗೆ ಮಾಡಿ ನೋಡಿ. ಸ್ವಲ್ಪ ದಪ್ಪ ಬೇಕಾದರೆ ದಪ್ಪ ಉಂಟು, ತೆಳು ಬೇಕಾದರೆ ತೆಳು ಉಂಟು. ಉಪ್ಪು ಬೇಕಾದರೆ ಈಗ ಹಾಕಿಕೊಳ್ಳಿ. ನೋಡಿ, ನಾನು ಇಷ್ಟು ಈಗ ಉಪ್ಪನ್ನು ಆ್ಯಡ್ ಮಾಡಿದೆ ಅದಕ್ಕೆ. ನೋಡಿ, ಇದೀಗ ಇದಾಗಲಿ ಬೇಯಲಿ. ನೋಡಿ, ಸಾರು ಕುದೀತಾ ಬಂತು. ಆಯಿತು, ಸಾರು ಚಿಕನ್ ಸಾರು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡುವ. ಈಗ ಸಾಕಿದ್ದು ಕುದ್ದದ್ದು. ಈಗ ನಾವು ಇದನ್ನು ಸರ್ವ್ ಮಾಡುವ. ನೋಡಿ ಫ್ರೆಂಡ್ಸ್, ಚಿಕನ್ ಸಾರು ರೆಡಿ ಆಯಿತು. ನೋಡಿ, ನಮ್ಮ ಮಧ್ಯಾಹ್ನದ ಊಟಕ್ಕೆ ಚಿಕನ್ ಸಾರು ರೆಡಿ ಆಯಿತು. ನಾವು ಟೇಸ್ಟ್ ನೋಡುವ ಹೇಗಾಗಿದೆ ಅಂತ ನೋಡ್ತೀನಿ ಟೇಸ್ಟ್. ತುಂಬ ಚೆಂದಾಗಿದೆ, ಟೇಸ್ಟ್ ಆಗಿದೆ. ಉಪ್ಪು ಹುಳಿ ಖಾರ ಎಲ್ಲ ಚೆಂದ ಹಿಡಿದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಈ ರೆಸಿಪಿ ನಿಮಗೆ ಇಷ್ಟ ಆದರೂ ಸಹ ಸಬ್ಸ್ಕ್ರೈಬ್ ಮಾಡಿ. ನಾವು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ, ರೆಸಿಪಿಯಲ್ಲಿ ಸಿಗುವ. Okay, take care, bye.